ಸರ್ ಎಲ್ಲರಿಗೂ ನಮಸ್ಕಾರ ಈ ದಿನ ಮುಳುಬಾಲು ಸರ್ಕಾರಿ ನೌಕರ ಸಂಘ ತಾಲೂಕು ಶಾಖೆ ವತಿಯಿಂದ ಕಾರ್ಯಕಾರಿ ಸಮಿತಿ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಕೆ ಎನ್ ಅರವಿಂದ್ ಸರ್ ಅವರ ನೇತೃತ್ವದಲ್ಲಿ ಅಧ್ಯಕ್ಷರಾಗಿ ಅರವಿಂದ್ ಸರ್ ಅವರು ಖಜನ್ಸಿಯಾಗಿ ಸುಬ್ರಹ್ಮಣ್ಯ ಸರ್ ಅವರು ರಾಜ್ಯಪತಿ ಸದಸ್ಯರಾಗಿ ಡಾಕ್ಟರ್ ಜಿ ಮಂಜುನಾಥ ಸರ್ ಅಂತ ಅಭೂತಪರ್ವಾಗಿ ಮೂರು ಮೂರು ಗೆದ್ದಿದ್ದಾರೆ ಈ ಕ್ರೆಡಿಟ್ ಅನ್ನ ಸಮ ಅರವಿಂದ್ ಸರ್ ಅವರು ಸಲ್ಲುತ್ತೆ ಯಾಕಪ್ಪ ಅಂದ್ರೆ ಐದು ವರ್ಷದಿಂದ ಅರವಿಂದ್ ಸರ್ ಅವ್ರ ಬಗ್ಗೆ ಒಂದು ಆಪಾದನೆ ಇತ್ತು ಏನಂತಪ್ಪ ಅಂದ್ರೆ ಏನೂ ಮಾಡಲಿಲ್ಲ ಏನೂ ಮಾಡಲಿಲ್ಲ ಅಂತ ಏನು ಮಾಡದೇದು ಚಿಂತೆ ಇಲ್ಲ ಯಾರಿಗೂ ತೊಂದರೆ ಆಗಿಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಪ್ರೈಮರಿ ಸಂಘ ಆಗಿರ್ಬೋದು ಆದರೂ ಎಲ್ಲ ವೃಂದ ಸಂಘದ ನೇತೃತ್ವದಲ್ಲಿ ಅರಿ ಮಹಿಳಾ ಆಗಿರ್ಬೋದು ಎಲ್ಲ ವೃಂದ ಸಂಘದ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಅಭೂತಪೂರ್ವದಂತಹ ಸಂಘಟನೆಯನ್ನು ಮಾಡಿ ಅರವಿಂದ್ ಸರ್ವ ನೇತೃತ್ವದಲ್ಲಿ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರನ್ನು ಪರಿಗಣಿಸಿ ಎಲ್ಲಾ ರೀತಿಯ ಇಲಾಖೆಗಳ ನಿರ್ದೇಶಕರನ್ನು ಪರಿಗಣಿಸಿ ಎಲ್ಲಾ ರೀತಿಯಾಗಿ ನಾವು ಸಂಘಟನೆ ಮಾಡ್ತೀವಿ ಅಂತ ಹೇಳ್ತಾ ಈ ಮೂರು ವಿಜೇತರಾಗಿರೋ ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರ್ ಥ್ಯಾಂಕ್ ಯು